ರಿಪೋರ್ಟ್ ಅನ್ನು ಶಾಸಕ ಸುನಿಲ್ ಕುಮಾರ್ ಅವರು ಸದನದಲ್ಲಿ ಪ್ರಸ್ತಾಪ ಮಾಡಿದರು ಈ ಸರ್ಕಾರ ಯಾವ ದಿಕ್ಕಿನ ಕಡೆ ಸಾಕ್ತಾ ಇದೆ ಅಂತ ವಿರೋಧ ಪಕ್ಷ ಹೇಳುವ ಅವಶ್ಯಕತೆ ಇಲ್ಲ ಮೂಲ ಸೌಕರ್ಯಗಳಿಗೆ ರಾಜ್ಯ ಸರ್ಕಾರ ಐದು ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು ಕೋಟಿಗಳಷ್ಟು ಕಡಿಮೆಯ ಮಾಡಿದೆ ಹಿಂದಿನ ವರ್ಷಗಳಿಗೆ ಹೋಲಿಸಿದರೆ ಶೇಕಡಾ ಅರವತ್ತೆಂಟರಷ್ಟು ಪರಿಣಾಮ ಬೀರುತ್ತದೆ ಭವಿಷ್ಯದ ಬೆಳವಣಿಗೆಗೆ ಹಾನಿಕಾರಕ ಎಂದು ಸಿಐಜಿ ವರದಿಯಲ್ಲಿ ಹೇಳಿದ್ದಾರೆ ಎಂದರು ಯೋಜನೆಗಳ ಅನುಷ್ಠಾನ ರಾಜ್ಯದ ಸಂಪನ್ಮೂಲಗಳ ಮೇಲೆ ಒತ್ತಡ ಉಂಟು ಮಾಡುತ್ತದೆ ಹಣಕಾಸಿನ ಕೊರತೆ ಸಾಲದ ಮಟ್ಟದ ಮೇಲೆ ಪ್ರಭಾವ ಬೀರುತ್ತದೆ ಎಂದು ಉಲ್ಲೇಖ ಮಾಡಿದೆ ಎಂದರು ಸರ್ಕಾರ ಯಾವ ದಿಕ್ಕಿನ ಕಡೆಗೆ ಸಾಕ್ತಾ ಇದೆ ಎನ್ನುವುದನ್ನ ವಿರೋಧ ಪಕ್ಷ ಹೇಳುವಂತ ಅಗತ್ಯ ಇಲ್ಲ ನಾವು ವಿರೋಧ ಪಕ್ಷದವರು ಟೀಕೆ ಮಾಡ್ತೀವಿ ಅಂತ ನೀವು ಹೇಳಿದ್ರೆ ಸಿಎ ರಿಪೋರ್ಟ್ ಈ ಸರ್ಕಾರದ ಆರ್ಥಿಕ ಸ್ಥಿತಿಯನ್ನು ಈ ಸರ್ಕಾರದ ದೂರದೃಷ್ಟಿಯ ಯೋಚನೆಗಳನ್ನು ಎಳೆ ಎಳೆಯಾಗಿ ಬಿಡಿಸಿದರೆ ನಾನು ಅದನ್ನ ಎರಡು ಪ್ಯಾರ ಓದ್ತೇನೆ ಅಷ್ಟೇ ಮಾನ್ಯ ಅಧ್ಯಕ್ಷರೇ ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ರಾಜ್ಯದ ಸ್ವೀಕೃತಿಯು ಕಳೆದ ವರ್ಷಕ್ಕಿಂತ ಶೇಕಡ ಒಂದು ಪಾಯಿಂಟ್ ಎಂಟು ಆರರಷ್ಟು ಬೆಳೆದರೆ ಅದರ ಖರ್ಚು ಹನ್ನೆರಡು ಪಾಯಿಂಟ್ ಐದರಷ್ಟು ಐದು ನಾಲ್ಕರಷ್ಟು ಹೆಚ್ಚಾಗಿದೆ ವೆಚ್ಚದ ಬೆಳವಣಿಗೆಯು ಮುಖ್ಯವಾಗಿ ಖಾತರಿ ಯೋಜನೆಗಳಿಂದ ಆಗಿತ್ತು ಇದು ಒಂಬತ್ತು ಸಾವಿರದ ಇನ್ನೂರ ಎಪ್ಪತ್ತೊಂದು ಕೋಟಿ ರಾಜಸ್ವದ ಕೊರತೆಯಾಗಿದೆ ಅಂತ ಹೇಳ್ತಾ ಅವರು ಮುಂದೆ ಹೇಳ್ತಾರೆ ಎರಡ್ ಸಾವಿರದ ಹತ್ತೊಂಬತ್ತರ ಆರ್ಥಿಕ ಕುಸಿತದಿಂದ ಚೇತರಿಸಿಕೊಂಡ ನಂತರ ಈಗ ಒಂಬತ್ತು ಸಾವಿರದ ಇಪ್ಪತ್ತೊಂದು ಕೋಟಿ ರಾಜಸ್ವ ಕೊರತೆಯನ್ನು ಎದುರಿಸ್ತಾ ಇದೆ ಅಂತೇಳಿ ಸಿ ಎಜಿ ರಿಪೋರ್ಟ್ ನಲ್ಲಿ ಹೇಳ್ತಾರೆ ಖಾತರಿ ಯೋಜನೆಗಳು ಮತ್ತು ಅದರಿಂದ ಉಂಟಾಗುವ ಕೊರತೆಗಳನ್ನು ನೀಗಿಸಲು ರಾಜ್ಯವು ಅರವತ್ಮೂರು ಸಾವಿರ ಕೋಟಿ ನಿವಳ ಮಾರುಕಟ್ಟೆಯನ್ನು ಮಾರುಕಟ್ಟೆ ಸಾಲವನ್ನು ಪಡೆದುಕೊಂಡಿತ್ತು ಇಳಿದು ಇದು ಕಳೆದ ವರ್ಷದ ನಿವ್ವಳ ಸಾಲಗಳಿಗಿಂತ ಮೂವತ್ತೇಳು ಸಾವಿರ ಕೋಟಿ ಹೆಚ್ಚಾಗಿದೆ ಇದು ಮುಂದಿನ ದಿನಗಳಲ್ಲಿ ಮರುಪಾವತಿ ಹೊರೆಯನ್ನು ಹೆಚ್ಚಿಸುವುದಲ್ಲದೆ ರಾಜ್ಯದ ಬಡ್ಡಿ ಹೊರೆಯನ್ನು ಅಗಾಧವಾಗಿ ಹೆಚ್ಚಿಸುತ್ತದೆ ಹದಿನಾಲ್ಕು ಬಜೆಟ್ ಅನ್ನು ಮಂಡಿಸಿದಂಥ ಮುಖ್ಯಮಂತ್ರಿಗಳ ರಾಜ್ಯ ಸರ್ಕಾರದ ಯೋಜನೆಯ ಬಗ್ಗೆ ಎ ಜನರು ಹೇಳಿರುವಂಥದ್ದು ಇಂದಿನ ವರ್ಷಕ್ಕೆ ಹೋಲಿಸಿದರೆ ರಾಜ್ಯವು ಮೂಲಸೌಕರ್ಯಕ್ಕಾಗಿ ಬಂಡವಾಳ ವೆಚ್ಚವನ್ನು ಇದು ಬಹಳ ಇಂಪಾರ್ಟೆಂಟ್ ನಾವೆಲ್ಲರೂ ಕೂಡ ಕೇಳ್ತಾ ಇರೋದು ಇದನ್ನೇ ಅಶೋಕ್ ಇಂದಿನ ವರ್ಷಕ್ಕೆ ಹೋಲಿಸಿದರೆ ರಾಜ್ಯವು ಮೂಲಸೌಕರ್ಯಕ್ಕಾಗಿ ಬಂಡವಾಳ ವೆಚ್ಚವನ್ನು ಸುಮಾರು ಐದು ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು ಕೋಟಿಗಳಷ್ಟು ಕಡಿಮೆ ಮಾಡಿದೆ ಇದು ಹಿಂದಿನ ವರ್ಷಕ್ಕೆ ಹೋಲಿಸಿದರೆ ಅಪೂರ್ಣ ಯೋಜನೆಗಳ ವೆಚ್ಚಳದ ಮೇಲೆ ಅಪೂರ್ಣ ಯೋಜನೆಗಳ ವೆಚ್ಚಗಳ ಮೇಲೆ ಶೇಕಡ ಅರವತ್ತೆಂಟರಷ್ಟು ಪರಿಣಾಮ ಬೀರುತ್ತದೆ ಭವಿಷ್ಯದ ಬಗ್ಗೆ ಹೇಳ್ತಾ ಇರೋದವರು ಒಟ್ಟು ಬಂಡವಾಳ ರಚನೆಯ ಈ ಸಂಕೋಚನವು ಭವಿಷ್ಯದ ಬೆಳವಣಿಗೆಯ ನಿರೀಕ್ಷೆಗಳಿಗೆ ಸಾಬೀತು ಸಾಬೀತುಪಡುತ್ತದೆ ಅವರು ಹೇಳ್ತಾ ಇನ್ನು ಮುಂದುವರೆದು ಹೇಳ್ತಾರೆ ಅಸ್ತಿತ್ವದಲ್ಲಿರುವ ಸಹಾಯಧನಗಳು ಹಣಕಾಸು ನೆರವು ಅಥವಾ ಪ್ರಯೋಜನಗಳನ್ನು ತರ್ಕಬದ್ಧಗೊಳಿಸದೆ ಐದು ಖಾತರಿ ಯೋಜನೆಗಳ ಅನುಷ್ಠಾನವು ರಾಜ್ಯದ ಸಂಪನ್ಮೂಲಗಳ ಮೇಲೆ ಒತ್ತಡವನ್ನು ಉಂಟು ಮಾಡುತ್ತದೆ ಮತ್ತು ಈಗಾಗಲೇ ಚರ್ಚಿಸಿದಂತೆ ಹಣಕಾಸಿನ ಕೊರತೆ ಮತ್ತು ಸಾಲದ ಮಟ್ಟದ ಮೇಲೆ ಪ್ರಭಾವ ಬೀರುತ್ತದೆ ಅಂತೇಳಿ ಸಿ ಜಿ ರಿಪೋರ್ಟ್ ಈ ಸರ್ಕಾರದ ಬಗ್ಗೆ ಬಹಳ ಸುಂದರವಾಗಿ ಉಲ್ಲೇಖವನ್ನು ಮಾಡಿದೆ ಮಾನ್ಯ ಅಧ್ಯಕ್ಷರೇ ಒಂದು ರಾಜ್ಯ ಸರ್ಕಾರ ಯಾವಕ್ಕೆ ಆದ್ಯತೆಗಳನ್ನು ಕೊಡಬೇಕು ಅಂತೇಳಿ ಅರ್ಥ ಮಾಡಿಕೊಳ್ಳದೆ ಏಕಾಏಕಿಯಾಗಿ ಯೋಜನೆಗಳನ್ನ ರೂಪಿಸ್ಕೊಳ್ತಾ ದೂರಗಾಮಿಯಾದಂತಹ ದೂರದೃಷ್ಟಿಯಾದಂತಹ ಕಲ್ಪನೆಗಳಿಲ್ಲದೆ ಅನುದಾನಗಳನ್ನು ಕೊಡದೆ ರಾಜ್ಯದ ಅಭಿವೃದ್ಧಿ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಹಿಂದೆ ಉಳಿದಿದೆ ಎನ್ನುವಂಥದ್ದು ಸಿ ಎ ಜಿ ರಿಪೋರ್ಟ್ ನೆಲೆ ಉಲ್ಲೇಖ ಮಾಡಿದ್ದಾರೆ ಮಾನ್ಯ ಅಧ್ಯಕ್ಷರೇ ನಾನು ಈ ಸರ್ಕಾರವನ್ನ ಇಲ್ಲಗಳ ಸರ್ಕಾರ ಅಂತ ಯಾಕೆ ಅಂತಂದ್ರೆ ಕಳೆದ ಎರಡು ವರ್ಷಗಳ ಅವಧಿಯಲ್ಲಿ ಯಾವುದೇ ಶಾಸಕರುಗಳಿಗೆ ರಸ್ತೆ ಇಲ್ಲ ಸೇತುವೆ ಇಲ್ಲ ಹೊಸ ಕೊಟ್ಟು ಹೊಸ ಅಂಗನವಾಡಿ ಇಲ್ಲ ಹೊಸ ಶಾಲಾ ಕೊಠಡಿ ಇಲ್ಲ ಡ್ಯಾಮ್ ಗಳಿಲ್ಲ ನೀರಾವರಿ ಇಲ್ಲ ಯಾವುದೂ ಇಲ್ಲ ಆಗ ಈ ಸರ್ಕಾರವನ್ನ ಇಲ್ಲಗಳ ಸರ್ಕಾರ ಅಂತ ಹೇಳುವಂತದ್ದೇ ಬಹಳ ಸೂಕ್ತ ಅಂತ ನಾನು ಅನ್ಕೊಳ್ತೇನೆ ಇಲ್ಲ ಅಧ್ಯಕ್ಷರೇ